ಊರೊಳಗ ಒಂದು ಗೌಡ್ರ ಮನಿ ಇತ್ತಂತ. ಆ ಊರಿನ ಯಾರೋ ಪ್ರವಚನಗಾರರು ಬಂದ್ರು ಅಂದ್ರ ಆ ಊರಿಗೆ ಬಂದ ತಕ್ಷಣ ಮೊದಲ ಅವ್ರ ಮನೆಗೆ ಬಿನ್ನಾಕ್ ಹೋಗ್ಬೇಕಂತ. ಯಾರ ಮನೆಗ್ರಿ? ಗೌಡ್ರ ಮನೆಗೆ. ಗೌಡ್ರ ಮನೆಗೆ ಭಿನ್ನ ಆದ ತಕ್ಷಣ ಮತ್ತೆ ಉಳ್ಕಿದ ಮನೆ ಲೈನ್ ಹತ್ಕೊಂಡು ಹೋಗೋದು. ಆ ಊರಿಗೆ ಒಬ್ಬರ ಶಾಸ್ತ್ರಿಗಳು ಬಂದಂತ ಸಂದರ್ಭದೊಳಗ ಮೊದಲ ಅವ್ರ ಮನೆಗೆ ಊಟಕ್ಕೆ ಹೋದ್ರಂತ. ಊಟಕ್ಕೆ ಹೋದ್ಮ್ಯಾಲ ಪ್ರಸಾದ ಹಿಂಗ ಕುಂತಿದ್ರು ಶಾಸ್ತ್ರಿಗಳು, ಎಲ್ಲ ಎಡಿ ಮಾಡಿದ್ರು. ಎಡಿ ಮಾಡಿ ಶಾಸ್ತ್ರಿಗಳ ಒಂದು ಮಾತು ಅಂದ್ರು, ಸಾಷ್ಟಾಂಗ ಹಾಕ್ರಿ ಅಂದ್ರು. ಏನಂದ್ರಿ? ಸಾಷ್ಟಾಂಗ ಹಾಕ್ರಿ ಅಂದ್ರ ಆ ಹುಚ್ಚ ಗೌಡ ಸಾಷ್ಟಾಂಗ ಹಾಕ್ರಿ ಅಂದಾರ ಅಪೋರ ಅಂತ ತಿಳ್ಕೊಂಡು ಅವ ಅಡಿಗೆ ಮನೆಗೆ ಹೋದವ. ಅಡಿಗೆ ಮನೆಗೆ ಹೋಗಿ ಹೆಂಡತಿನ ಕೇಳಿದವ, ಮತ್ತ ಶಾಸ್ತ್ರಿಗಳ ಎಲ್ಲ ಎಡಿ ಮಾಡಿ ಇಲ್ಲ, ಎಲ್ಲ ಕೊಟ್ಟಿ ಇಲ್ಲ, ಎಲ್ಲ ಕೊಟ್ಟಿನ್ರಿ, ಎಲ್ಲ ಕೊಟ್ಟ ಕಳ್ಸಿನ್, ಮತ್ ನೀವೇನ್ ನೀಡ್ರಿಲ್ಲ, ಮತ್ತ ಸಾಷ್ಟಾಂಗ ಹಾಕ್ರಿ ಏನಾಗತ್ತಾರ, ಮತ್ತ ಅದೇನು ಬಿಟ್ಟಿ ಏನೇನ್ರ? ಅವಾಗ ಹೆಂಡತಂದು ಸಾಷ್ಟಾಂಗ ಅದೇನ್ ಸಿಗ್ತದ್ರಿ? ಏನ್ ಏನ್ರ ಅಡಿಗೆ, ಅದು ಅಡಿಗೆ ಇರ್ಬೇಕು ನೋಡು, ಸಾಷ್ಟಾಂಗ ಅದು ಬಿಟ್ಟಿರ್ಬೇಕು ನೋಡು. ಅವಾಗ ಓಹೋ ಬಿಟ್ಟಿರ್ಬೇಕ್ರಿ. ಸಣ್ಣ ಗೌಡ್ರನ್ ಕರೆದ್ರು ಅವ್ರೆ, ಅವ್ವ ಏ ಬಾರೋ ಇಲ್ಲಿ. ಆ ಮಗ ಓಡಿ ಬಂದ, ಹೋಗಿ ಇಲ್ಲೇ ಸೆಟ್ರ ಅಂಗಡಿ ಐತಲ್ಲ, ಸೆಟ್ರ ಅಂಗಡಿಗೆ ಹೋಗಿ ಸೆಟ್ರಿಗೆ ಹೇಳು ಸಾಷ್ಟಾಂಗ ಕೊಡು ಅಂತ ಹೇಳು ಅಂತ ಅಂದಕ್ಕೆ. ನಿಮಗ್ ಗೊತ್ತ್ರಿ ಅವ್ವ, ನೀವು ಶಾನೆ ಅದ್ರಿ, ಅವ್ರಿಗೆ ಗೊತ್ತಿರ್ಬೇಕಲ್ಲ. ಆ ಸಣ್ಣ ಗೌಡ ಪಾಪ ಅವನು ಸಣ್ಣ ಮಗ ಅದ, ಇವ್ ತಂದೆ ತಾಯಿ ಗೊತ್ತಿಲ್ಲ ಅಂದ್ರೆ ಅವಕ್ಕೇನ್ ಗೊತ್ತಿರ್ತಾವ್ರಿ. ಅವ ಪಾಪ ಒಂದ್ ಇಪ್ಪತ್ತು ರೂಪಾಯಿ ತಗೊಂಡ ಕೈ ಒಳಗ ತಗೊಂಡು ಓಡೋಡಿ ಹೊಂಟ ನೋಡ್ರಿ. ಸೆಟ್ರ ಅಂಗಡಿಗೆ ಹೋದ. ಸೆಟ್ರ ಸೆಟ್ರ ಏನಪ್ಪ, ನಮ್ಮವ್ವ ಸಾಷ್ಟಾಂಗ ಕೊಡು ತಗೊಂಡ್ ಬಾ ಅಂತ ಹೇಳ್ಯಾರ, ಸಾಷ್ಟಾಂಗ ಕೊಡ್ರಿ. ಅವಾಗ ಹಿಂಗ್ ಕೈ ತಗೊಂಡ ಸೆಟ್ರ, ಇದೇನಿದು, ನನ್ನ ಅಂಗಡಿಯಾಗ ಎಲ್ಲ ಸಿಗ್ತಾವು, ಸಾಷ್ಟಾಂಗ ಸಿಗಲ್ಲ. ಎದಕ್ಕಪ್ಪ ಯಾರು ಬಂದಾರ ನಿಮ್ ಮನೆಗೆ? ಏನಿಲ್ಲ, ಇಲ್ಲೇ ಊರೊಳಗ ಪ್ರವಚನ ಮಾಡಕ್ ಬಂದಾರಲ್ಲ ಶಾಸ್ತ್ರಿಗಳು, ಅವರು ಪ್ರಸಾದಕ್ಕೆ ಬಂದಾರ ನಮ್ಮ ಮನೆಗೆ, ಸಾಷ್ಟಾಂಗ ತಗೊಂಡು ಬಾ ಅಂದಾರ. ಅವಾಗ ಶೆಟ್ರ ಅನ್ಕೊಂಡ್ರು, ಓಹೋ ಆ ಸಾಷ್ಟಾಂಗ ಏನು, ತಡಿ ಒಂದ್ ಐದು ನಿಮಿಷ ಇರು. ಅಲ್ಲೇ ನಿಲ್ಸಿದ ನೋಡ್ರಿ ಶೆಟ್ರು, ಹೊರಗೆ ನಿಲ್ಸಿದ್ರು. ಒಂದ್ ಎರಡು ಗಿರಾಕಿಗಳು ಬಂದು ಅವ್ರಿಗೆ ಕೊಟ್ಟ ಕಳಿಸಿದ್ರು ಶೆಟ್ರು. ಒಂದ್ ಐದು ನಿಮಿಷ ಆತು, ಮತ್ತೆ ಒದರಿದ ಸಣ್ಣ ಗೌಡ, ಶೆಟ್ರ ಸಾಷ್ಟಾಂಗ. ಇನ್ನೊಂದ್ ಐದು ನಿಮಿಷ ತಡೀಪ. ಮತ್ತ ಐದು ನಿಮಿಷ ನಿಂತ, ಮತ್ತೊಂದ್ ಎರಡು ಮೂರು ಗಿರಾಕಿಗಳ ಮುಗಿದು ಹೋದ್ರು. ಮತ್ತೊಂದ್ ಐದು ಹತ್ತು ನಿಮಿಷ ಆತು, ಎದುರುಗಡೆ ಬಂದ ಶೆಟ್ರ ಸಾಷ್ಟಾಂಗ ರೀ ಶೆಟ್ರ, ನಮ್ಮ ಮನೆ ಒಳಗ ಅವ್ರು ಶಾಸ್ತ್ರಿಗಳು ಕಾಯ್ಕೊಂಡು ಕೂತಾರ, ನಮ್ಮವ್ ಬರೀತಾರ, ನನಗೆ ಬೇಗ ತಂದೆ ನನಗೆ ಕೊಡ್ರಿ. ಅವಾಗ ಶೆಟ್ರ ಅಂದ್ರು, ತಡಿ ಇನ್ನೊಂದ್ ಐದು ನಿಮಿಷ ತಡಿ. ಶೆಟ್ರ ಒಳಗ್ ಹೋದ್ರು. ಈ ಸಾಷ್ಟಾಂಗ ಹೆಂಗ್ ಕೊಡ್ಬೇಕು ಇವನಿಗೆ ಅಂತ ವಿಚಾರ ಮಾಡಿದ್ರು. ಇವನಿಗೆ ಹೆಂಗ ಕೊಡ್ಬೇಕು? ಒಂದ್ ಐದು ನಿಮಿಷ ವಿಚಾರ ಮಾಡಿ ಹೊರಗಡೆ ಬಂದ ನೋಡ್ರಿ. ಏನ್ ಬೇಕಪ್ಪ ನಿನಗ? ಸಾಷ್ಟಾಂಗ್ರಿ. ಬಾ ಒಳಗ. ಯಾಕೆ ಇಲ್ಲೇ ಕೊಟ್ರಲ್ಲ, ಏ ಅದು ಬಾಳ ಮಜ್ಜೆ ಐತಿ, ಒಳಗ್ ಬಾ. ಶೆಟ್ರ ಹಿಂಗ ಬಾಗ್ಲ ತೆಗೆದು ಒಳಗ್ ಕರ್ಸ್ಕೊಂಡ್ರು. ಇವ ಸಣ್ಣ ಗೌಡ ಒಳಗ್ ಬಂದ. ಒಳಗ್ ಬಂದ ನಿಂತ, ಗೌಡ್ರ ಶೆಟ್ರ ಸಾಷ್ಟಾಂಗ ಕೊಡ್ರಿ. ಶೆಟ್ರ ಹಿಂಗ ಕೈ ಬೇ ಹಿಂಗ ಬಿಸಿ ಮಾಡ್ಕೊಂಡ್ರು ನೋಡ್ರಿ. ಹಿಂಗ ಹಿಂಗ ಮಸ್ತ್ ಉಜ್ಜಿ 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 ಬಿಸಿ ಮಾಡ್ಕೊಂಡ್ರು. ಶೆಟ್ರ ಹಿಂಗ್ಯಾಕ್ ಮಾಡಕತ್ತೀರಿ, ನಿನಗೇನು ಬೇಕು? ಸಾಷ್ಟಾಂಗ್ರಿ. ತಡಿ ಮತ್ತೆ ಕೊಡ್ತೀನಿ. ಹಿಂಗ ಉಜ್ಜಿದ್ರ ಮತ್ತ ಬಿಸಿ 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 ಆಗುವಂಗ ಉಜ್ಜಿ ಮಾತ್ರ ಅಪ್ಪ ಅಂತ ಕಪಾಳಿ ಕೊಟ್ರು ನೋಡ್ರಿ ಅವನಿಗೆ. ಕಪಾಳಿ ಕೊಟ್ರು. ನಾ ನಮ್ಮ ಅಪ್ಪಗೆ ಹೇಳ್ತೀನಿ, ನಮ್ಮ ಅಪ್ಪಗೆ ಹೇಳ್ತೀನಿ, ನಾನು ಬಡ್ದಿಲ್ಲ, ನಮ್ಮ ಅಪ್ಪಗೆ ಹೇಳ್ತೀನಿ ಅಂದ. ಅವಾಗ ಶೆಟ್ರ ಅಂದ್ರು, ಮತ್ತ ನಿನಗೇನು ಬೇಕಾಗಿತ್ತು? ನಾನು ಕೇಳಿದ್ದ ಸಾಷ್ಟಾಂಗ, ಇದ ನೋಡು ಸಾಷ್ಟಾಂಗ ಅಂದ್ರು ಶೆಟ್ರು. ಇದ ನೋಡು ಸಾಷ್ಟಾಂಗ. ಓಹೋ, ಇದೇನು ಸಾಷ್ಟಾಂಗ, ಸರಿ ಅಂತ ತಿಳ್ಕೊಂಡು ಓಡ ಓಡಿ ಹೋದ ನೋಡ್ರಿ ಮನೆಗೆ. ಮನೆಗೆ ಓಡಿ ಬಂದ. ಶಾಸ್ತ್ರಿಗಳು ಎಲ್ಲ ಕೊಡ್ತಿದ್ರು ಊಟ ಮಾಡ್ಬಾರ್ದು. ಒಳಗ ಅಡಿಗೆ ಮನೆಗೆ ಹೋದ, ಅವ್ವ ಕಾಯಕತ್ತಿದ್ಲ ಇವನ್ ಸಲುವಾಗಿ. ಓಡಿ ಬಂದವನ, ಏ ತಂದಿಲ್ಲ ಸಾಷ್ಟಾಂಗ ತಂದಿಲ್ಲ? ಹಾ ತಂದಿದೇವ. ಎಲ್ಲೈತೆ ಕೊಡು. ಹಾ ಕೊಡ್ತೀನಿ ತಡಿಯವ್ವ ಅಂತ ಹಿಂಗ್ ಕೈ ತಕ್ಕೊಂಡ ಉಜ್ಜಿದ ನೋಡ್ರಿ ಬಿಸಿ ಕೈ. ಹಿಂಗ್ ಕೈ ಉಜ್ಜಿದ, ಉಜ್ಜಿ ರಪ್ಪನ ಅವು ಕೊಟ್ಟ ನೋಡ್ರು ಅದು. ಏ ನನಗ್ಯಾಕೆ ಬಡಿತ? ಅವು ಬಡಿತಾರ, ನನ್ನ ತಾಯಿ ಬಡಿತಾರೇನ? ಅವ್ವ ಆ ಶೆಟ್ರ ಈ ಸಾಷ್ಟಾಂಗ ಅಂತ ಇದನ್ನ ಕೊಟ್ರು ಅವರು. ಓಹೋ, ಇದ ಏನು ಸಾಷ್ಟಾಂಗ, ಇದು ಮಳ್ಳಿ ಗೊತ್ತಿಲ್ಲ. ಆಕೆ ಪಾಪ ಹಿಂಗ ಬಾಗಲು ಸಂಧ್ಯಾಗ ಹೋಗಿ, ರೀ ಬರ್ರಿ, ಹೊರಗೆ ನಿಂತಿದ್ದ ಗಂಡ ಕರೆದು ಒಳಗ ಬಂದ ಅವ, ಏ ತಂದ್ರಿಲ್ಲ ಸಾಷ್ಟಾಂಗ ಎಟ್ ಲೇಟ್, ನೀ ಇವ ಅರ್ಧ ತಾಸು ಹೊಕ್ಕಾನ, ನೀ ಅರ್ಧ ತಾಸು ಮಾಡ್ತಿ, ಎಲ್ಲೈತಿ ಸಾಷ್ಟಾಂಗ? ಬರ್ರಿ ತಂದಾನ ಕೊಡ್ತೀನಿ, ಒಳಗಡೆ ಬರ್ರಿ, ಬೇಗ ಕೊಡ್ರಿ, ಅದನ್ನು ಕೊಡಾಕ ಮತ್ತಿಷ್ಟ ಬೇಗ ಕೊಡ್ರಿ ಅಂತ ಒಳಗ ಬಂದ. ಈಕೆ ಹೆಂಡತಿ ಮಸ್ತ್ ಉಜ್ಜಿದ್ಲ ಕೈ.
ಕೈ ಮಸ್ತ್ ಉಜ್ಜಿ, ಎಲ್ಲೈತಿ ಸಾಷ್ಟಾಂಗ ಹಿಂಗ್ಯಾಕ್ ಮಾಡಕತ್ತಿ, ಕೊಡ್ತೀನಿ ತಡ್ರಿ ಅಂದ್ಲಕ್ಕಿ. ಮಸ್ತ್ ಕೈ ಉಜ್ಜಿದಕ್ಕೆ ರಪ್ಪನ ಗಂಡ ಕೊಟ್ಟು ನೋಡ್ರಿ ಅವ್ನ ಕಬಾಳಿಗೆ. ಗಂಡನ ಪರಾಕ್ರಮ, ಗಂಡನ ದೇವರು ಅಂತಾರ, ಗಂಡ ಹೊಡೆಯಕತ್ತಿ ಎಲ್ಲೇ. ಮತ್ತೆ ಇದ ನೋಡ್ರಿ ಸಾಷ್ಟಾಂಗ ಅವ ತಂದ್ ಕೊಟ್ಟಿದ್ದಿದ. ಓಹೋ, ಇದ ಏನೋ ಸಾಷ್ಟಾಂಗ, ಇದು ಹುಚ್ಚ, ಅರೆ ಹುಚ್ಚ, ಇದಕ್ಕೂ ಗೊತ್ತಿಲ್ಲ. ಇದ ಸಾಷ್ಟಾಂಗ ಅಂತ ತಿಳ್ಕೊಂಡಿದ್ದಿ, ಎಲ್ಲ ಹೋಗ್ರಿ ಇದು. ಹೋದ ನೋಡ್ರಿ ಅಲ್ಲಿ ಶಾಸ್ತ್ರಿಗಳ ಕಡೆ. ಅವ್ರು ಪಾಪ ಎಂತ ಪಾಪ ಮಾಡಿ ಆ ಊರಿಗೆ ಬಂದಿದ್ರು ಯಾರಿಗ್ ಗೊತ್ತು. ಹೋದಾಗ ಶಾಸ್ತ್ರಿಗಳಂದ್ರು, ಏ ಗೌಡ ಎಟ್ಟತ್ತು ಸಾಷ್ಟಾಂಗ ಹಾಕ ಬಿಡೋರ. ಹಾ ಬಂದಾರಿ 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 ಅಂತ ಇವು ಓಡಿ ಹೋದಲ್ಲ. ಮಸ್ತ್ ಕಾಸಿದ ನೋಡ್ರಿ ಕೈ, ಮಸ್ತ್ ಕೈ ಉಜ್ಜಿದ. ಏ ಹಿಂಗ್ಯಾಕ್ ಮಾಡಕತ್ತೀವೋ ಸಾಷ್ಟಾಂಗ ಹಾಕಕ್ಕ ಕೈ ಉಜ್ಜೋದ, ಮತ್ತ ಹಾಕ್ತೀನಿ ತಡ್ರಿ ಅಂತ ಕೈ ಉಜ್ಜಿದವನ ಶಾಸ್ತ್ರಿಗಳ ಮುಂದೆ ಮೊಣಕಾಲು ಊರಿ ರಪ್ಪನ ಶಾಸ್ತ್ರಿ ಕೊಟ್ಟಾರಿ. ಅವರು ತಾಟು ಉಣ್ಣೋದು ಬಿಟ್ಟು ಎದ್ರು ನೋಡ್ರಿ. ಏ ಹುಚ್ಚುಗಳ, ಸಾಷ್ಟಾಂಗ ಕೊಡ್ರ ಹಾಕ್ರಿ ಅಂದ್ರ ನೀವೇನ್ ಮಾಡಕತ್ತೀರಿ ಅಪ್ಪು? ಮತ್ತೆ ಸಾಷ್ಟಾಂಗ ಇದನ್ನ ರೀ ನಾವು ಕೊಟ್ಟಿದ್ದ ಶೆಟ್ರ ಅಂಗಡಿ ಒಳಗ ಅಂದ. ಪರಿಸ್ಥಿತಿ ಈಗಿನ ಹೆಂಗಾಗ್ಯಾವ ಅಂದ್ರ, ಊಟ ಆದ್ಮೇಲೆ ಗಂಗಾಳ ತೊಳೆದು ಆ ಗಂಗಾಳ ನೀರನ್ನ ಹಿಂಗ ಕುಡಿತೀವಿ ನಾವು. ಯಾಕಂದ್ರೆ ಒಂದ್ ಅಗಳದ ಅನ್ನ ಆ ತಟ್ಟೆ ಒಳಗೆ ಉಳಿಬಾರದು ಅಂತ. ಆ ಶಿವನ ಕೃಪೆ, ದೇವರ ಕೃಪೆಯಿಂದ ಬಂದಿರುವಂತ ಪ್ರಸಾದದ ಅಗಳ ಉಳಿಬಾರ್ದು ಅಂತ ಅದನ್ನ ಕುಡಿತೀವಿ. ಅವ ಏನಾರ ಅಜ್ಜವ್ರಿಗೆ ಇನ್ನ ಸಾಕಾಗಿಲ್ಲ ಕಾಣ್ತದ, ಅದನ್ನ ಕುಡಿಯಾಕ ತಗೊಂಡು ತೊಳ್ಕೊಂಡು ಇನ್ನೊಂದ್ ಸ್ವಲ್ಪ ತೊಗೊಂಬರ್ರಿ ಅಂದ ಅವ ಮನಿ ಒಳಗ. ಅಂದ್ರ ನಮ್ಮ ಜನಕ್ಕ ಈ ಕ್ರಿಯಾ ಪ್ರಸಾದ, ಒಂದಿಷ್ಟು ಜನಕ್ಕೆ ಇನ್ನೂ ಪ್ರಸಾದ ಅಂದ್ರನ ಗೊತ್ತಿಲ್ಲ, ಒಂದಿಷ್ಟು ಜನಕ್ಕೆ ಇನ್ನೂ ವಿಭೂತಿ ಅಂದ್ರನ ಗೊತ್ತಿಲ್ಲ, ಇನ್ನೂ ಸ್ವಲ್ಪ ಜನಕ್ಕೆ ಲಿಂಗ ಅಂದ್ರನ ಗೊತ್ತಿಲ್ಲ. ಲಿಂಗ ಕರ್ರಗೆ ಆಗಿರುತ್ರಿ ಅಪ್ಪವ್ರ ಅಂತವು. ಒಂದಿಷ್ಟು ಜನ ಯುವಕರು ಹುಡುಗರು ಏನ್ ಮಾಡಕತ್ತಾವ ಅಂದ್ರ ಲಿಂಗ ಸಿಕ್ಕ್ರ ಅದನ್ನ ಕೋಟೆ ಅಂತ ಆಟಾಡಕತ್ತಾವು. ವಿಭೂತಿ ಅಂದ್ರೆ ಗೊತ್ತಿಲ್ಲ, ಹಣೆ ಮೇಲೆ ಮೂರು ಕೊಟ್ಟು ಎದಕ್ ಹಚ್ಕೋತಾರ ಅನ್ನೋದು ಗೊತ್ತಿಲ್ಲ. ಪಾದ ಪೂಜೆ ಮಾಡುವಾಗ ಹಿಂಗ್ ಕರೆಯಕತ್ತಿರ್ತಾರೆ ಹಿಂಗ್ ವಿಭೂತಿ. ಯಾಕಂದ್ರೆ ಗೊತ್ತಿಲ್ಲ, ಅವು ಹಚ್ಕೊಳ್ಳೋದು ಹೆಂಗ ಅಂತಾನೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಕಲಸೋರಾಗಿವಿ. ಇಲ್ಲಿ ಎಲ್ಲಾರು ಕುಂತಿರಲ್ರಿ, ನೀವೆಲ್ಲಾರು ಕುಂತಿರಲ್ಲ, ನಿಮ್ ಹಣೆ ಮೇಲೆ ಮಸ್ತ್ ವಿಭೂತಿ ಕಾಣಕತ್ತಾವ್ರ. ನನಗೆ ಮುಚ್ಕೋತಾರ ನೋಡ್ರಿ ಮುಖ. ಬಾಳ ಜನ ಗೋನ್ ಕೆಳಗ ಹಾಕಿಬಿಟ್ರಿ ನೀವು. ನಾಳೆಯಿಂದ ಬರುವಾಗ ಎಲ್ಲರ ಹಣೆ ಮೇಲೆ ವಿಭೂತಿ ಇರ್ಬೇಕು ನೋಡ್ರಿ. ಈ ಆಂಜನೇಯನ ಸ್ಥಾನದೊಳಗ ಬಂದು ಕುಳಿತೀರಂದ್ರ ನೀವೆಲ್ಲರೂ ಕೂಡ ನನಗೆ ಹೆಂಗ ಕಾಣಕತ್ತೀರಿ ಅಂದ್ರ ಹೆಂಗ ಕಾಣಕತ್ತೀರಿ? ಸಾಕ್ಷಾತ್ ಗುಡ್ಡಪ್ಪುರ ಗುಡ್ಡಾಪುರ ದಾನಮ್ಮ ತಾಯಿ ಹಂಗ ಕಾಣಕತ್ತೀರಿ, ಸಾಕ್ಷಾತ್ ಸಜ್ಜಲ ಗುಡ್ಡದ ಶರಣಮ್ಮನಂಗ ಕಾಣಕತ್ತೀರಿ, ಅಕ್ಕ ಮಹಾದೇವಿ ಹಂಗ ಕಾಣಕತ್ತೀರಿ.